ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಇಲ್ಲ ಇಲ್ಲ ಇಲ್ಲ, ಚೇಂಜ್ ಇದೆ.
म्हणून मारतला तर तुला मारतात धरून.
नाही.
नाही झाली.
सर, 10 दिवस झाले रील्स करतो. आता तीन आता रील्स.
ಸರ್, ಇದು ಸಮಸ್ಯೆ ಆಗ್ತಾ ಇದೆ ಸರ್ ಜನಕ್ಕೆ. ಎಷ್ಟು ದಿವಸದಿಂದ ಜಾಮರ್ ಹಾಕಿದೆ?
ಈಗ ಗ್ರಾಮ ಪಂಚಾಯತ್ ಹಿಂಡಲಗಾ ಪಂಚಾಯತಿಯವರು ಮೆಂಬರ್ಸ್ ಎಲ್ಲ ಬಂದಿದ್ದರು, ಮೆಮೊರಾಂಡಮ್ ಕೊಟ್ಟಿದ್ದಾರೆ. ಅದನ್ನು ನಾವು ಈಗಾಗಲೇ ಹೆಡ್ ಆಫೀಸ್ಗೆ ಸಲ್ಲಿಸುವಂಥ ಕೆಲಸ ನಾವು ಮಾಡಿದ್ದೀವಿ. ಮತ್ತು ಜಾಮರ್ ಇನ್ಸ್ಟಾಲೇಷನ್ ಕೆಲಸ ಇನ್ನೂ ಕಂಪ್ಲೀಟೇ ಆಗಿಲ್ಲ. ಹಾಗಾಗಿ ಇನ್ನೂ ನಾವು ಕಂಪ್ಲೀಷನ್ ಸರ್ಟಿಫಿಕೇಟ್ ಕೂಡ ನಾವು ಕೊಟ್ಟಿಲ್ಲ. ಇನಿಷಿಯಲ್ ಸ್ಟೇಜಲ್ಲೇ ಇದ್ದೀವಿ. ಇದನ್ನು ಟೆಕ್ನಿಕಲ್ ಟೀಮ್ ಜೊತೆ ನಮ್ಮ ಹೈಯರ್ ಅಥಾರಿಟೀಸ್ ಮಾತಾಡಿ ಏನು ಒಳ್ಳೇದು ಮಾಡಬೇಕು ಅದನ್ನು ನಾವು ಮಾಡ್ತಾಯಿದ್ದೀವಿ.
ಸರ್, ಇದು ಸುತ್ತಮುತ್ತ ಹಳ್ಳಿಗಳಿಗೆ ಒಂದು ಕಾಲ್ ಮಾಡಬೇಕಾದ್ರೂ ಜನ ಪರದಾಡುವಂಥ ಮೆಡಿಕಲ್ ಎಮರ್ಜೆನ್ಸಿ ಆಗಲಿ, ಯಾವುದೇ ಬ್ಯಾಂಕಿಂಗ್ ಸೇವೆ ಆಗಲಿ, ಯಾವುದು ಅವರಿಗೆ ಲಭ್ಯ ಆಗ್ತಾ ಇಲ್ಲ ಜಾಮರ್.
ಹೌದೌದು. ಇಲ್ಲ, ಇದು ಹಿಂಡಲಗಾ ಏನಾಗಿದೆ, ಹಿಂಡಲಗಾ ಸಿಟಿನ ಈಗ ಮಧ್ಯದಲ್ಲಿ ನಮ್ಮ ಜೈಲಿದೆ. ನಾವು ಕೂಡ ನಮ್ಮ ಹಿಂಡಲ್ಗದಲ್ಲೇ ವಾಸ ಮಾಡ್ತಾಯಿದ್ವಿ. ನನ್ನ ಸಿಬ್ಬಂದಿಗಳಿಗೂ ಕೂಡ ವಸತಿ ಗೃಹಗಳಿದೆ, ಅವ್ರಿಗೂ ತೊಂದರೆ ಆಗ್ತಾಯಿದೆ, ನಮಗೂ ತೊಂದರೆ ಆಗ್ತಾಯಿದೆ. ನಾವು ಅದನ್ನು ಒಂದು ಒಳ್ಳೆಯ ನಿಟ್ಟಿನಲ್ಲಿ ನಾವು ಅದನ್ನು
ಸರ್, ಇಷ್ಟಾದರೂ ಯಾಕೆ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ?
ಇಲ್ಲ ಇಲ್ಲ, ಆಗ್ತಾಯಿದೆ.
ಈಗಾಗಲೇ 15 ದಿನ ಹಿಂದೆ ಪಂಚಾಯತಿ ಅವರು ಮನವಿ ಕೊಟ್ಟಿದ್ರು, ಅವಾಗಲೂ ಕೂಡ ಆಶ್ವಾಸನೆ ಕೊಟ್ಟಿದ್ರು, ಇನ್ನೂವರೆಗೂ ಅದು ಪರಿಹಾರ ಆಗಿಲ್ಲ ಸರ್.
ಈಗ ಟೆಕ್ನಿಕಲ್ ಇಲ್ಲ, ಈಗ ಇನಿಷಿಯಲ್ ಸ್ಟೇಜಲ್ಲಿ ಇನ್ನೂ ಅವರ ಇನಿಷಿಯಲ್ ಸ್ಟೇಜಲ್ಲೇ ಕೊಟ್ಟಿದ್ರು ಅವರು.
ಅಲ್ಲಿ ಇನ್ಸ್ಟಾಲ್ ಸ್ಟೇಜಲ್ಲೇ ಇರುವಾಗಲೇ ಇಷ್ಟು ಸಮಸ್ಯೆ ಆಗ್ತಾ ಇದೆ, ಇನ್ನು ಇನ್ಸ್ಟಾಲ್ ಆದರೆ ಎಷ್ಟು ಸಮಸ್ಯೆ ಆಗ್ಬೋದು ಸರ್?
ಹಾಂ, ಇನ್ನೂ ಅವ್ರು ಚೆಕ್ ಮಾಡುವ ಹಂತದಲ್ಲೇ ಇದ್ದಾರೆ. ಎಲ್ಲ ನೆಟ್ವರ್ಕ್ಗಳನ್ನೂ ಚೆಕ್ ಮಾಡಬೇಕು. ಒಂದೊಂದೇ ನೆಟ್ವರ್ಕ್ನ ಚೆಕ್ ಮಾಡಿ ನಾವು ಕನ್ಕ್ಲೂಷನ್ ಬರೋಂಗಿಲ್ಲ. ಎಲ್ಲ ನೆಟ್ವರ್ಕ್, ಎಲ್ಲ ಮೊಬೈಲ್ ಸರ್ವಿಸ್ ಪ್ರೊವೈಡರ್ಸ್ದು ಎಲ್ಲ ಚೆಕ್ ಮಾಡಿ ಆಮೇಲೆ ಅದನ್ನು ನಾವು ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಡ್ತೀವಿ. ಟೆಕ್ನಿಕಲ್ ಟೀಮ್ ಕರೆಸಿ ನಮ್ಮ ಹೈಯರ್ ಅಥಾರಿಟಿ ಈಗಾಗಲೇ ಅವರು ಕ್ರಮ ತಗೋತಾ ಇದ್ದಾರೆ. ಸದ್ಯದಲ್ಲಿ ಆಗುತ್ತೆ, ಮಾಡ್ತೀವಿ ಸರ್.
ಈಗ ನಾಳೆ ಬರಲಿಲ್ಲ ಅಂದ್ರೆ ಮತ್ತೆ ಪ್ರತಿಭಟನೆಗೆ ಬರ್ತಾ ಇದ್ದಾರೆ, ಕುಂತೀರಂತ ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ, ನಾವು
ಅಷ್ಟರೊಳಗೆ ಸಮಸ್ಯೆ ಪರಿಹರಿಸ್ತಾ ಸರ್?
ಇಲ್ಲ ಇಲ್ಲ, ನಾವು ಒಂದೇ ಸರಿ ಎರಡೇ ದಿನ ಮೂರೇ ದಿನಕ್ಕೆ ನೀವು ನಿಲ್ಲಿಸ್ಬಿಡಿ ಮಾಡಿಬಿಡಿ ಅಂದರೆ ಅದು ಆಗೋದಿಲ್ಲ. ಯಾಕೆಂತಂದರೆ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಆಗಬೇಕಂತ ವಿಚಾರ ನನ್ನ ಮಟ್ಟದಲ್ಲಿ ಅಷ್ಟೇ ಅಲ್ಲ, ಸರಿನಾ? ನಾವು ನಮ್ಮ ಸುತ್ತಮುತ್ತ ಇರುವ ಜನತೆಗೆ ಒಳ್ಳೇದು ಮಾಡಲಿಕ್ಕೇ ಇರೋದು. ನಾವು ಒಳ್ಳೆಯ ರೀತಿಯಲ್ಲಿ ಏನು ಮಾಡಬೇಕು ಅದು ಕ್ರಮ ತಗೋತೀವಿ. ಓಕೆ.
Thank you.
ಜಾಮರ್ ಅಳವಡಿಸಿದ ಕಾರಣ ಹಿಂಡಲಗಾ ಪರಿಸರದಲ್ಲಿ ಹಿಂಡಲಗಾ ಗ್ರಾಮ ಪಂಚಾಯಿತಿ ವತಿಯಿಂದ ಇವತ್ತು ಬೀದಿಗಿಳಿದು ನಾವು ರಸ್ತಾ ರೋಕೋ ಆಂದೋಲನ ಮಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾರಣ ಹಿಂಡಲಗಾ ಇದು ಗ್ರಾಮ ಪಂಚಾಯಿತಿ ಹದ್ದಿನಲ್ಲಿ ಇದ್ದ ಕಾರಣ ಸೆಂಟ್ರಲ್ ಜೈಲ್ ಹದ್ದಿನಲ್ಲಿ ಇರುವ ಕಾರಣ ಹಿಂಡಲಗಾ ಗ್ರಾಮ ಪಂಚಾಯಿತಿಯ ಯಾವುದೇ ಕೆಲಸಗಳು ಆಗ್ತಾ ಇಲ್ಲ. ಎಲ್ಲ ಕೆಲಸಗಳು ಆನ್ಲೈನ್ ಆಗಿವೆ. ನೀರಿನ ಟ್ಯಾಕ್ಸ್ ತುಂಬೋದಾಗಲಿ, ಗ್ರಾಮ ಪಂಚಾಯತಿಯಲ್ಲಿ ಮನಿ ಟ್ಯಾಕ್ಸ್ ತುಂಬೋದಾಗಲಿ, ಕಂಪ್ಯೂಟರ್ ಉತ್ತಾರಗಳಾಗಲಿ, ಈ ತರಹದ ಯಾವುದೇ ಒಂದು ಕೆಲಸಗಳು, ಪಬ್ಲಿಕ್ಕಿನ ಕೆಲಸಗಳಿಲ್ಲ, ಯಾವುದೂ ಆಗ್ತಾ ಇಲ್ಲ. ಅದೇ ತರಹದ ಸ್ಟೂಡೆಂಟ್ಗಳಿಗೂ ತೊಂದರೆ ಆಗ್ತಾ ಇದೆ. ಯಾವುದೇ ಒಂದು ಮೊಬೈಲ್ಗೆ ನೆಟ್ವರ್ಕ್ ಇಲ್ಲ, ಹಿಂಗಾಗಿ ಅವರ ಅಭ್ಯಾಸದ ಮೇಲೆ ಪರಿಣಾಮ ಬೀರ್ತಾ ಇದೆ. ಅದೇ ತರಹದ ಆ್ಯಂಬುಲೆನ್ಸ್ಗೆ ಒಂದು ಫೋನ್ ಮಾಡಬೇಕಾದ್ರೆ ಎಮರ್ಜೆನ್ಸಿ ಇದ್ದರೆ ಸಹ ಅದು ಕೂಡ ಆಗ್ತಾ ಇಲ್ಲ. ಯಾವುದೇ ತರಹದ ಕಾಲ್ಗಳು ವ್ಯವಸ್ಥಿತವಾಗಿ ಹತ್ತಾ ಇಲ್ಲ. ಆದ ಕಾರಣ ಇವತ್ತು ಬೀದಿಗೆ ಇಳಿದು ರಸ್ತಾ ರೋಕೋ ಆಂದೋಲನ ಮಾಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಅದೇ ತರಹದ ಗ್ರಾಮ ಪಂಚಾಯತಿಯ ಹದ್ದಿನಲ್ಲಿರುವ ಎಲ್ಲ ಜನರು ಕೂಡಿ ಬೀದಿಗಿಳಿದು ಆ ಒಂದು ಆಂದೋಲನವನ್ನು ಮುಖಾಂತರ ಮನವಿಯನ್ನು ಕೊಟ್ಟಿದ್ದೀವಿ.
ಈಗ ಏನಂದಾರೆ ಸರ್ ಈಗ?
ಸೂಪರಿಂಟೆಂಡೆಂಟ್ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಆ ಮನವಿಯನ್ನು ಸೂಪರಿಂಟೆಂಡೆಂಟ್ ಅವರು ಸ್ವೀಕರಿಸಿ ಇವತ್ತನೇ ಅದರ ಬಗ್ಗೆ ಆಕ್ಷನ್ ತಗೊಂಡು ಒಂದೇ ದಿವಸದಲ್ಲಿ ನಾವು ಜಾಂಬರನ್ನು ಬಂದ್ ಮಾಡಿ ಒಂದು 4-5 ದಿನದಲ್ಲಿ ನಾವು ಜಾಂಬರನ್ನು ಯಾವ ಥರ ಅಳವಡಿಸಿ.
ನಾಗೇಶ್ ಮನ್ನೋಳ್ಕರ್ ಸರ್ ಈ ಕಡೆ ನೋಡ್ರಿ.
ಹೇಳಿ.
ಸರ್, ಇದು ಸಮಸ್ಯೆ ಆಗ್ತಾ ಇದೆ ಸರ್ ಜನಕ್ಕೆ. ಎಷ್ಟು ದಿವಸದಿಂದ ಜಾಮರ್ ಹಾಕಿದ್ದಾರೆ
ಈಗ ಗ್ರಾಮ ಪಂಚಾಯತ್ ಹಿಂಡಲಗಾ ಈಗ ಪಂಚಾಯತಿಯವರು ಮೆಂಬರ್ಸ್ ಎಲ್ಲ ಬಂದಿದ್ದರು, ಮೆಮೊರಾಂಡಮ್ ಕೊಟ್ಟಿದ್ದಾರೆ. ಅದನ್ನು ನಾವು ಈಗಾಗಲೇ ಹೆಡ್ ಆಫೀಸ್ಗೆ ಸಲ್ಲಿಸುವಂಥ ಕೆಲಸ ನಾವು ಮಾಡಿದ್ದೀವಿ. ಮತ್ತು ಜಾಮರ್ ಇನ್ಸ್ಟಾಲೇಷನ್ ಕೆಲಸ ಇನ್ನೂ ಕಂಪ್ಲೀಟೇ ಆಗಿಲ್ಲ. ಹಾಗಾಗಿ ಇನ್ನೂ ನಾವು ಕಂಪ್ಲೀಷನ್ ಸರ್ಟಿಫಿಕೇಟ್ ಕೂಡ ನಾವು ಕೊಟ್ಟಿಲ್ಲ. ಇನಿಷಿಯಲ್ ಸ್ಟೇಜಲ್ಲೇ ಇದ್ದೀವಿ. ಇದನ್ನು ಟೆಕ್ನಿಕಲ್ ಟೀಮ್ ಜೊತೆ ನಮ್ಮ ಹೈಯರ್ ಅಥಾರಿಟೀಸ್ ಮಾತಾಡಿ ಏನು ಒಳ್ಳೇದು ಮಾಡಬೇಕು ಅದನ್ನು ನಾವು ಮಾಡ್ತಾಯಿದ್ದೀವಿ.
ಸರ್? ಇದು ಸುತ್ತಮುತ್ತ ಹಳ್ಳಿಗಳಿಗೆ ಒಂದು ಕಾಲ್ ಮಾಡಬೇಕಾದ್ರೂ ಜನ ಪರದಾಡುವಂಥ, ಒಂದು ಮೆಡಿಕಲ್ ಎಮರ್ಜೆನ್ಸಿ ಆಗಲಿ, ಯಾವುದೇ ಬ್ಯಾಂಕಿಂಗ್ ಸೇವೆ ಆಗಲಿ, ಯಾವುದು ಅವರಿಗೆ ಲಭ್ಯ ಆಗ್ತಾ ಇಲ್ಲ ಜಾಮರಲ್ಲಿ.
ಹೌದೌದು. ಇಲ್ಲ, ಇದು ಹಿಂಡಲಗಾ ಏನಾಗಿದೆ, ಹಿಂಡಲಗಾ ಸಿಟಿನ ಈಗ ಮಧ್ಯದಲ್ಲಿ ನಮ್ಮ ಜೈಲಿದೆ. ನಾವು ಕೂಡ ನಮ್ಮ ಹಿಂಡಲ್ಗದಲ್ಲೇ ವಾಸ ಮಾಡ್ತಾಯಿದ್ವಿ. ನನ್ನ ಸಿಬ್ಬಂದಿಗಳಿಗೂ ಕೂಡ ವಸತಿ ಗೃಹಗಳಿದೆ, ಅವ್ರಿಗೂ ತೊಂದರೆ ಆಗ್ತಾಯಿದೆ, ನಮಗೂ ತೊಂದರೆ ಆಗ್ತಾಯಿದೆ. ನಾವು ಅದನ್ನು ಒಂದು ಒಳ್ಳೆಯ ನಿಟ್ಟಿನಲ್ಲಿ ನಾವು ಅದನ್ನು
ಸರ್, ಇಷ್ಟಾದರೂ ಯಾಕೆ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ?
ಇಲ್ಲ ಇಲ್ಲ ಆಗ್ತಾಯಿದೆ.
ಇಲ್ಲ, ಈಗಾಗಲೇ 15 ದಿನ ಹಿಂದೆ ಪಂಚಾಯತಿ ಒಳಗೆ ಮನವಿ ಕೊಟ್ಟಿದ್ರು, ಅವಾಗಲೂ ಕೂಡ ಆಶ್ವಾಸನೆ ಕೊಟ್ಟಿದ್ರು, ಇನ್ನೂವರೆಗೂ ಅದು ಪರಿಹಾರ ಆಗಿಲ್ಲ ಸರ್.
ಈಗ ಟೆಕ್ನಿಕಲ್ ಇಲ್ಲ, ಈಗ ಇನಿಷಿಯಲ್ ಸ್ಟೇಜಲ್ಲೇ ಇನ್ನೂ ಅವರ ಇನಿಷಿಯಲ್ ಸ್ಟೇಜಲ್ಲೇ ಕೊಟ್ಟಿದ್ರು ಅವರು.
ಅಲ್ಲ, ಇನ್ಸ್ಟಾಲ್ ಸ್ಟೇಜಲ್ಲೇ ಇರುವಾಗಲೇ ಇಷ್ಟು ಸಮಸ್ಯೆ ಆಗ್ತಾ ಇದೆ, ಇನ್ನು ಇನ್ಸ್ಟಾಲ್ ಆದರೆ ಎಷ್ಟು ಸಮಸ್ಯೆ ಆಗ್ಬೋದು ಸರ್?
ಹಾಂ, ಇನ್ನೂ ಅವ್ರು ಚೆಕ್ ಮಾಡುವ ಹಂತದಲ್ಲೇ ಇದ್ದಾರೆ. ಎಲ್ಲ ನೆಟ್ವರ್ಕ್ಗಳನ್ನೂ ಚೆಕ್ ಮಾಡಬೇಕು. ಒಂದೊಂದೇ ನೆಟ್ವರ್ಕ್ನ ಚೆಕ್ ಮಾಡಿ ನಾವು ಕನ್ಕ್ಲೂಷನ್ ಬರೋಂಗಿಲ್ಲ. ಎಲ್ಲ ನೆಟ್ವರ್ಕ್, ಎಲ್ಲ ಮೊಬೈಲ್ ಸರ್ವಿಸ್ ಪ್ರೊವೈಡರ್ಸ್ದು ಎಲ್ಲ ಚೆಕ್ ಮಾಡಿ ಆಮೇಲೆ ಅದನ್ನು ನಾವು ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಡ್ತೀವಿ. ಟೆಕ್ನಿಕಲ್ ಟೀಮ್ ಕರೆಸಿ ನಮ್ಮ ಹೈಯರ್ ಅಥಾರಿಟಿ ಈಗಾಗಲೇ ಅವರು ಕ್ರಮ ತಗೋತಾ ಇದ್ದಾರೆ. ಸದ್ಯದಲ್ಲೇ ಆಗುತ್ತೆ, ಮಾಡ್ತೀವಿ ಸರ್.
ಈಗ ನಾಳೆ ಬರಲಿಲ್ಲ ಅಂದ್ರೆ ಮತ್ತೆ ಪ್ರತಿಭಟನೆಗೆ ಬರ್ತಾ ಇದ್ದಾರೆ, ಖಾಲಿ ಕುಂತೀರಿ ಅಂತ ಹೇಳ್ತಾ ಇದ್ದಾರೆ, ಅಷ್ಟರೊಳಗೆ ಸಮಸ್ಯೆ ಪರಿಹರಿಸ್ತಾ ಸರ್?
ಇಲ್ಲ ಇಲ್ಲ, ನಾವು ಸಾಧ್ಯವ ಇಲ್ಲ ಇಲ್ಲ, ನಾವು ಒಂದೇ ಸರಿ ಎರಡೇ ದಿನ ಮೂರೇ ದಿನಕ್ಕೆ ನೀವು ನಿಲ್ಲಿಸ್ಬಿಡಿ ಮಾಡಿಬಿಡಿ ಅಂದರೆ ಅದು ಆಗೋದಿಲ್ಲ. ಯಾಕೆಂತಂದರೆ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಆಗಬೇಕಂತ ವಿಚಾರ ನನ್ನ ಮಟ್ಟದಲ್ಲಿ ಅಷ್ಟೇ ಅಲ್ಲ, ಸರಿನಾ? ನಾವು ನಮ್ಮ ಸುತ್ತಮುತ್ತ ಇರುವ ಜನತೆಗೆ ಒಳ್ಳೇದು ಮಾಡಲಿಕ್ಕೇ ಇರೋದು. ನಾವು ಒಳ್ಳೆಯ ರೀತಿಯಲ್ಲಿ ಏನು ಮಾಡಬೇಕು ಅದು ಕ್ರಮ ತಗೋತೀನಿ. Okay, thank.
Thank you sir.